ಏನು ಪ್ರಾಬ್ಲಮ್ ಆಗೋದಿಲ್ಲ. ರೈತ ಬಾಂಧವ್ರೆ ನೋಡಿ, ಈಗ ಹೀರೆಕಾಯಿ ಬೆಳೆಯುವಾಗ ಕಂಡು ಬರ್ತಕ್ಕಂತಹ ಕಾಯಿಲೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಾಯಿಲೆಗಳು ಏನು ಕಾಯಿಲೆಗಳು ಕಂಡು ಬರ್ತದೆ ಅಂದ್ರೆ, ಹಿಂಗೆ ಎಲೆಗಳ ಮೇಲೆ ಎಲೆಗಳ ಮೇಲೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಲೀಕ್ ಮಿನರ್ ಅಂತ ಕಾಯಿಲೆ. ಇಲ್ಲಿ ನೋಡಿ ಬಿಳಿಗೆರೆ, ಬಿಳಿಗೆರೆಗಳು ಅಲ್ಲಲ್ಲಿ ಬಿಳಿಗೆರೆಗಳು ಕಂಡು ಬಂದರೆ ಅದು ಲೀಕ್ ಮಿನರ್ ಕಾಯಿಲೆಗಳಾಗಿರುತ್ತದೆ. ಇದಕ್ಕೆ ನಾವು ಅಬಾಸಿನ್ ಎಂಬ ಮೆಡಿಸಿನ್ ಅನ್ನು ಸ್ಪ್ರೇ ಮಾಡ್ತಾ ಹೋಗ್ಬೇಕು. ಅದನ್ನು ತೋರಿಸ್ತೀನಿ ನೋಡಿ. ಇದೇ ಲೀಕ್ ಮಿನರ್ ಕಾಯಿಲೆ. ಇಲ್ಲಿ ನೋಡಿ ಬಿಳಿ ಬಿಳಿ ಗೆರೆಗಳಿರ್ತವೆ. ಇದು ಎಲೆ ತುಂಬ ಬಂದ್ರೆ, ಮೇಲಕ್ಕೆನ ಬಂದ್ರೆ ನಾವು ಬೆಳೆ ನಷ್ಟ, ಹೂ ಕಾಯಿ ಬರುವುದಿಲ್ಲ. ಯಾಕಂದ್ರೆ ಅಲ್ಲಿ ಈ ಎಲೆಗಳಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಈ ಹುಳಗಳು ತಿಂದು ಎಲೆಗಳನ್ನು ತೂತ ಮಾಡುತ್ತಾ ಎಲೆಗಳನ್ನು ನಶಿಸಿ ಹೋಗುತ್ತವೆ, ಒಣಗೋಗ್ಬಿಡುತ್ತದೆ. ಇದನ್ನು ಕಂಟ್ರೋಲ್ ಮಾಡಲು ನಾವು ಅಬಾಸಿನ್ ಅನ್ನು ಸ್ಪ್ರೇ ಮಾಡಬೇಕಾಗಿರುತ್ತದೆ. ಅಬಾಸಿನ್ ಅಂದ್ರೆ ಇದು ಒಳ್ಳೆ ಕಂಪನಿ. ಅಬಾಸಿನ್ ಸ್ಪ್ರೇ ಮಾಡ್ತಾ ಹೋದ್ರೆ ಅದನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಳಬಹುದು. ನೋಡಿ, ನಂತರ ಕಂಡು ಬರುತ್ತಂತಹ ಕಾಯಿಲೆ ಬಂದ್ಬಿಟ್ಟು ಡೋನಿ ಕಾಯಿಲೆ. ಇಲ್ಲಿ ಎಲೆಗಳ ಮೇಲೆ ಅಲ್ಲಲ್ಲಿ ಯೆಲ್ಲೋ ಕಲರ್ ಚುಕ್ಕೆಗಳು ಬರುತ್ತವೆ. ಇದು ಎಲೆ ತುಂಬ ಬಂದು ಗಿಡಗಳ ತುಂಬ ಬಂದರೆ ಗಿಡ ಗ್ರೋತ್ ಆಗೋದಿಲ್ಲ, ಕಾಯಿ ಹಣ್ಣು ಬರುವುದಿಲ್ಲ. ಅದನ್ನು ಕಂಟ್ರೋಲ್ ಮಾಡಬೇಕೆಂದ್ರೆ ನಾವು ಅಕ್ರೋಬಾಟ್ ಎಂಬ ಕಂಪನಿಯ ಅಕ್ರೋಬಾಟ್ ಅನ್ನು ಸ್ಪ್ರೇ ಮಾಡಬೇಕಾಗಿರುತ್ತದೆ. ಬಿ ಎಸ್ ಎಫ್ ಕಂಪನಿದು ಅಕ್ರೋಬಾಟ್. ಇದನ್ನು ಸ್ಪ್ರೇ ಮಾಡುವುದರಿಂದ ಆ ಡೋನಿ ಕಂಪ್ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಳಬಹುದು. ನಂತರ ನಾವು ಹೀರೆಕಾಯಿಯಲ್ಲಿ ಕಂಡುಬರುವ ರೋಗ ಬಂದ್ಬಿಟ್ಟು ಈ ಕಾಯಿಗಳ ಮೇಲೆ ಚಿಕ್ಕ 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 ಕಾಯಿಗಳ ಮೇಲೆನೆ ನಾವು ಹುಳಗಳು ಕೂತು ತೂತು ಮಾಡುತ್ತವೆ. ಇದರಿಂದ ಆ ಊಜಿ ಕಾಯಿಲೆ ಅನ್ನುತ್ತಾರೆ ಅದನ್ನ. ಹೂ ಕಾಯಿ ಚ ಎಲ್ಲ ಡ್ರಾ ಇದು ಡ್ರಾಪ್ ಆಗೋದಾಗಿರ್ಬೋದು, ಕಾಯಿಯಲ್ಲಿ ರಸಗಳು ಹೊರಗಡೆ ಬರುವುದಾಗಿರ್ಬೋದು. ಇದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಬಾಕ್ಸರ್ ಕಂಪ್ ಇದು ಗರುಡ ಕಂಪನಿಯ ಬಾಕ್ಸರ್. ಇದನ್ನು ಸ್ಪ್ರೇ ಮಾಡುವುದರಿಂದ ಈ- ಇದು ಹುಳಗಳು ಕಂಟ್ರೋಲ್ ಆಗುತ್ತದೆ, ಊಜಿ ಕಂಟ್ರೋಲ್ ಆಗುತ್ತದೆ. ಊಜಿಗೆ ಇನ್ನೊಂದು ಅಲ್ಲಲ್ಲಿ ನಾವು ಊಜಿ ಬಿಸ್ಕೆಟ್ ಅಂತ ಬರುತ್ತದೆ, ಅದನ್ನು ಎಕರೆಗೆ ಒಂದು ಇಪ್ಪತ್ತು ಬಾಕ್ಸ್ ತರ ಇಡಬೇಕಾಗುತ್ತದೆ. ಅಲ್ಲಲ್ಲಿ ಕಟ್ಟಿಗೆಗಳಲ್ಲಿ ಇಡಬೇಕು, ಅದು ಊಜಿ ಕಂಟ್ರೋಲ್ ಮಾಡುತ್ತದೆ. ಈ ಬಾಕ್ಸರ್ ಸ್ಪ್ರೇ ಮಾಡಿ, ಯಾವುದೇ ನೀವು ಯಾರ ಮಾತು ಕೇಳಕ್ ಹೋಗ್ಬೇಡಿ, ಇದನ್ನು ಸ್ಪ್ರೇ ಮಾಡಿ ಕಂಟ್ರೋಲ್ ಆಗುತ್ತದೆ. ಇದು ಒಂದು ಲೀಟರ್ ಎರಡು ಸಾವಿರ ರೂಪಾಯಿ. ಒಂದು ಐದು ಸರಿ ಸ್ಪ್ರೇ ಮಾಡ್ಬೋದು. ಅಂದ್ರೆ ಹತ್ತು ಡ್ರಮ್ ಲೆಕ್ಕ ಮಾಡ್ಕೊಂಡ್ರೆ ಐದು ಸರಿ ಸ್ಪ್ರೇ ಮಾಡ್ಬೋದು ಒಂದೂವರೆ ಎಕರೆಗೆ ಸೇರಿ.